ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ನಿನ್ನೆ ಹಾಕಿದ್ನಿ ಮೋಮೋಸ್ ಚಟ್ನಿ ರೆಸಿಪಿ. ಇವತ್ತು ಮೋಮೋಸ್ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದೆನು. ಮೋಮೋಸ್ ಮಾತ್ರ ಭಾಳ ಸೂಪರಾಗಿದ್ದು, ಈ ರೀತಿ ನೀವು ಎಲ್ಲರೂ ಮನೆಯಲ್ಲಿ ಒಮ್ಮೆ ಮಾಡಿ ನೋಡ್ರಿ, ಸೂಪರಾಗಿರ್ತದೆ. ಈ ಮೋಮೋಸ್ ಮಾಡ್ಕೊಳ್ಳೋಕೆ ಮೊದಲ ಹಿಟ್ಟು ನಾದೇ ಇಟ್ಕೋಬೇಕು. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಕಾಸ ಈ ರೀತಿ ಒಂದು ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೆದುವ, ಭಾಳ ಗಟ್ಟಿ ಮಾಡಬಾರ್ದು. ನಾದೇ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಾಗಿ ಇಟ್ಟು ಬಿಡ್ಬೇಕು. ಅದನ್ನು ಒಂದು 2 ತಾಸು ನೆನೆಯಾಕ. ಇದನ್ನು ಮಾಡೋಕೆ ಒಂದು ಸ್ವಲ್ಪ ಸಣ್ಣಗೆ ಗಜ್ರಿ, ಬೀನ್ಸ, ಕ್ಯಾಬೀಜ, ಆಮೇಲೆ ಉಳ್ಳಾಗಡ್ಡಿ ನಾನು ಎಲ್ಲ ಸಣ್ಣಗೆ ಕೊಚ್ಚೆ ಅಂದ್ರೆ ಗ್ರೇಟರ್ ಸಹಾಯದಿಂದ ಹೆಂಚಿಟ್ಕೊಂಡಿನಿ. ಅಲ್ಲ ಬೆಳ್ಳುಳ್ಳಿ ಮಾತ್ರ ಸಣ್ಣಗೆ ಹೆಂಚಿಟ್ಕೊಂಡಿನಿ, ನಾನು ಚಾಪ್ ಮಾಡಿ ಇಟ್ಕೊಂಡಿದ್ನಿ. ಒಂದು ಸ್ವಲ್ಪ ಕಡಾಯಿಗೆ ಎಣ್ಣೆ ಹಾಕಿ ಕಾಸ ಮೊದಲಿಗೆ ಅಲ್ಲ ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಬೇಕು ಅವನ್ನ. ಆಮೇಲೆ ಬೀನ್ಸ, ಗಜ್ರಿ ಎಲ್ಲ ಹಾಕಬೇಕು. ಎಲ್ಲ ತರಕಾರಿಗಳನ್ನ ಭಾಳ ಹುರಿಯೋದೇನು ಇರಂಗಿಲ್ಲ ಇದಕ್ಕೂ. ಮೋಮೋಸ್ದೊಳಗೆ ಕರುಮ್ ಕುರುಮ ಟೇಸ್ಟ್ ಆಗ್ತೈತಿ. ಅದಕ್ಕೆ ಈ ಒಂದು ಸ್ವಲ್ಪ ಸ್ವಲ್ಪ ಹುರಿಬೇಕು. ಆಮೇಲೆ ಈರುಳ್ಳಿ, ಕ್ಯಾಬೇಜ ಎಲ್ಲ ಹಾಕಿ ಅದನ್ನು ಒಂದು ಸ್ವಲ್ಪ ಹುರಿದ್ನಿ ನಾನು. ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕಾಸ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಬೇಕು. ಹಾಕಿದ್ದಿಂದ ನಾನು ಇದಕ್ಕೇನು ಮಾಡೀನಿ, ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸೋಯಾ ಸಾಸ, ಆಮೇಲೆ ವಿನೆಗರ್ ಹಾಕಿದೆನು. ಮತ್ತು ಇದಕ್ಕೆ ಯಾವುದು ಮಸಾಲೆ ಪೌಡ್ರುಗಳು ಏನೂ ಹಾಕಿಲ್ಲ. ಬೇಕನ್ನೋರು ಒಂದು ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಒಂದು ಸ್ವಲ್ಪ ಹಾಕೋಬೋದು, ಒಂದು ಅರ್ಧ ಚಮಚೆ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಬೇಯಕ್ಕೆ ಇಟ್ಟು ಕಾಸ ಅದು ಪಲ್ಯ ರೆಡಿ ಆಯಿತು. ಈ ಪಲ್ಯನ ಹೀಗೆಲ್ಲ ಆದಿಂದ ಅದನ್ನು ರೆಡಿ ಆದಿಂದ ಕಾಸ ಅದನ್ನು ಒಂದು ಸ್ವಲ್ಪ ಆರಾಕೆ ಬಿಡಬೇಕು. ಆರಿರೋ ಚಲೋ ಆಗ್ತೈತಿ. ಆಮೇಲೆ ಇವನು ಮೋಮೋಸ್ಗೆ ಏನು ಹಿಟ್ಟು ನಾದಿಟ್ಟಿರ್ತಾನಲ್ಲ, ಅದನ್ನು ಒಂದು ಸ್ವಲ್ಪ ಸಣ್ಣ ಸಣ್ಣ ನಾವು ಪೂರಿ ಟೈಪ್ಕಿಂತ ಸ್ವಲ್ಪ ಸಣ್ಣ ಈ ರೀತಿ ನೋಡ್ರಿ ಇಲ್ಲಿ ಕಾಣತೈತಿ. ಅವನ್ನೆಲ್ಲ ಗುಂಡುಗ ಗುಂಡುಗ ಮಾಡಿ ಇಟ್ಕೊಂಡು ಒಂದು ಸ್ವಲ್ಪ ಲಟ್ಟಿಶನು ಇಟ್ಕೊಂಡು ನಾನು ಅವನು ಈ ರೀತಿ ನಿಮಗೆ ಮೋದಕ ಟೈಪ, ಆಮೇಲೆ ಮೋಮೋಸ್ದ ಅವನು ಆ ಟೈಪ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಒಂದೆರಡು ನಾನು ಹಂಗೆ ಹಾಗೂ ಮಾಡಿದ್ನಿ ಮೋಮೋಸ್ ಟೈಪ, ಅವ ಸರಿ ಆಗಲಿಲ್ಲ. ಆಮೇಲೆ ಮೋದಕ ಟೈಪ್ ಮಾಡಿದ್ನಿ, ಅವು ಮಾತ್ರ ಚಲೋ ಅದು. ಮತ್ತು ಮೋಮೋಸ್ ರೆಸಿಪಿ ಮಾತ್ರ ಸೂಪರಾಗಿರ್ತು. ಈ ರೀತಿ ಈಗ ಮಳೆಗಾಲ ಐತಿ, ಬಿಸಿ ಬಿಸಿಯಾಗಿ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮಾಡ್ಕೊಂಡು ತಿಂದು ನೋಡ್ರಿ. ಮೋಮೋಸ್ ಸಾಸ್ ರೆಸಿಪಿನೂ ನಾನು ನಿನ್ನೆ ದಿನ ಹಾಕಿದೆನು. ಇವತ್ತು ಮೋಮೋಸದ ರೆಸಿಪಿ ನಿಮ್ಮೊಂದಿಗೆ ಹಂಚ್ಕೊಳತನು. ಮೋಮೋಸ್ ಮಾತ್ರ ಭಾಳ ಸೂಪರಾಗಿದ್ದು. ಈ ರೀತಿ ಇವನ್ನೆಲ್ಲ ಥರ ಎಲ್ಲ ಮಾಡಿ ಇಟ್ಕೊಂಡು ಕಾಸ ಒಂದು ಕಡಾಯಿದೊಳಗೆ ಒಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಅದ್ರ ಮೇಲೆ ಚಾನಿಗೆನೂ ಇಟ್ಟೀನಿ. ನಿಮ್ಮ ಮನೆಯಲ್ಲೇ ಇಡ್ಲಿ ಪಾತ್ರೆ ಇದ್ರೂ ನಡಿತೈತಿ, ಮತ್ತು ಮೋಮೋಸ್ ಸ್ಟೀಮರನು ಇರ್ತಾವೆ, ಅವು ಇದ್ರೂ ನಡಿತೈತಿ. ನಾನು ಈ ರೀತಿ ತಳಗೆ ನೀರು ಹಾಕಿ ಕಾಸ ತೂತಿನ ಚಾನಿಗೆ ಒಳಗೆ ಈ ರೀತಿ ಅವನ್ನೆಲ್ಲ ಹೊಂದಿಸಿಟ್ಟು ಕಾಸ ಮ್ಯಾಲೆ ಒಂದ್ರಿಕ ಪ್ಲೇಟ್ ಮುಚ್ಚೆ ಒಂದು 10ರಿಂದ 15 ನಿಮಿಷ ಸ್ಟೀಮ್ ಮಾಡಿದ್ನಿ. ಮತ್ತು ಸೂಪರಾಗಿದ್ದು. ಇಲ್ಲಿ ನೋಡ್ರಿ, ಸ್ಟೀಮ್ ಆಗಿದ್ದಿಂದ ಈ ರೀತಿ ಕಾಣ್ತಾವವ. ಅವನ್ನ ನಾವು ಹಗುರ ಒಂದು ಸ್ವಲ್ಪ ಸಾವಕಾಶ ಪ್ಲೇಟ್ ಮೇಲೆ ಪ್ಲೇಟ್ಲೆ ತಕ್ಕೋಬೇಕು, ಇಲ್ದ್ರ ಬುಡಕ್ಕೆ ಹರಿಯೋ ಚಾನ್ಸಸ್ ಇರ್ತಾವೆ. ನಾನು ಒಂದೆರಡು ಎಲೆ ತೆಳಗಾಗಿದ್ದಕ್ಕೆ ಹರಿದಿದ್ದು ಅವ.
ಆಮೇಲೆ ಎಲೆ ದೀಪಗ ಮಾಡೀನಿ, ಚಲೋ ಅದು. ಇಲ್ಲಿ ನೋಡ್ರಿ, ಈ ರೀತಿ ನಾನು ಮೊಮೋಸ್ ಬಂದಿದ್ದು. ನೀವು ಎಲ್ಲರೂ ಈಗ ಈ ಮೊಮೋಸ್ ಮಾಡ್ಕೊಂಡು ತಿಂದು ನೋಡ್ರಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಲೈಕ್ ಮಾಡತ್ತೀರಿ, ಶೇರ್ ಮಾಡತ್ತೀರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸತ್ತೀರಿ. ಮತ್ತು ಫಸ್ಟ್ ಟೈಮ್ ನೋಡೋರಂತೂ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you.